Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಸಾವಿತ್ರಿಗೆ ಮದನ್ ಎಂತವನು ಅನ್ನೋ ಸತ್ಯ ಬಯಲಾಗೋಯ್ತು. ಇನ್ನು ಸಹಾಯ ಕೊಟ್ಟಿರೋ ಸಾವಿತ್ರಿ ನ್ಯಾಯ ಒದಗಿಸ್ತಾಳ ಶ್ರಾವಣಿ. ಫೈನಲಿ ಮದನ್ ಬಣ್ಣ ವೀರ್ ಮುಂದೆ ಬಯಲು ಮಾಡಿ ವೀರ್ ಮದನ್ ಮತ್ತು ಸಾವಿತ್ರಿ ಮದುವೆ ಫಿಕ್ಸ್ ಮಾಡೇ ಬಿಟ್ಟ. ಹಾಗಾದರೆ ವಿಜಯಾಂಬಿಕಾ ಈ ಮದುವೆನೇ ತಡೆಯೋಕ್ಕೆ ಸಾಧ್ಯನಾ? ಫೈನಲಿ ಮದುವೆ ಆಗೋಯ್ತಾ ಇಲ್ಲಿ ಮದನ್ ಮತ್ತು ಸಾವಿತ್ರಿದು? ನೋಡೋಣ ಬನ್ನಿ. ಇನ್ನು ವೀರ್ ಮುಂದೆನೇ ಅವಮಾನವಾಗುತ್ತೆ ವಿಜಯಾಂಬಿಕಾ ಮತ್ತು ಮದನ್ಗೆ. ಇದರಿಂದಾಗಿ ಬೇಜಾರಾಗುತ್ತೆ, ತುಂಬಾ ಸಂಕಟ ಆಗ್ತಾ ಇರುತ್ತೆ. ನನ್ನ ಮಗನೇ ಅವಮಾನ ಮಾಡಿಬಿಟ್ಟ ವೀರ್, ಅವನು ನನ್ನ ತಮ್ಮನೇ ಆಗಿರ್ಬೋದು, ಆದರೆ ನನ್ನ ಮಗನಿಗೆ ಅವಮಾನ ಮಾಡಿದ್ರೆ ಯಾರೂ ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ಇಲ್ಲಿ ವೀರ್ಗೆ ಮತ್ತೆ ಸ್ಕೆಚ್ ಹಾಕೋ ಕೆಲಸ ಮಾಡ್ತಾ ಇದ್ದಾಳೆ ವಿಜಯಾಂಬಿಕಾ. ಇನ್ನು ನಂದಿನಿ ಮತ್ತು ಸುಬ್ಬು ಇಬ್ಬರು ಸೇರಿಕೊಂಡು ಆದಷ್ಟು ಬೇಗ ಶ್ರಾವಣಿನ ಹತ್ರ ಮಾಡ್ಕೊಳ್ತಾ ಇದ್ದಾಳೆ ನಂದಿನಿ. ಆದಷ್ಟು ಬೇಗ ನಂದಿನಿದು ಏನೂ ತಪ್ಪಿಲ್ಲ ಅಂದ್ಬಿಟ್ಟು ವೀರ್ ಮುಂದೆ ಪ್ರೂವ್ ಮಾಡೋಕ್ಕೆ ಸುಬ್ಬು ತುಂಬಾ ಪ್ರಯತ್ನ ಪಡ್ತಾ ಇರ್ತಾನೆ. ಆದರೆ ಇಲ್ಲಿ ಸಾವಿತ್ರಿ ಸಾವಿತ್ರಿ ಒಡಲಲ್ಲಿ ಮಗು ಬೆಳೀತಾ ಇದೆ. ಆಗ ಮದನ್ ಹತ್ರ ಬಂದ್ಬಿಟ್ಟು, ಈ ಮಗುಗೆ ನೀನೇ ಕಾರಣ, ನನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ, ಆದಷ್ಟು ಬೇಗ ನಮ್ಮಿಬ್ಬರು ಸತ್ಯನ ಎಲ್ಲರ ಮುಂದೆ ಹೇಳ್ಬಿಟ್ಟು ನಾವಿಬ್ಬರು ಒಂದಾಗೋಣ, ಮದುವೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಂತ ಇದ್ದರೆ, ಏಯ್ ನಿನಗೇನಾದರೂ ತಲೆ ಏನಾದರೂ ಕಟ್ಟಿದ್ಯಾ ಹುಚ್ಚಿ ನೀನು, ಇನ್ನಂಥ ಕೆಲಸದವಳನ್ನ ನಾನು ಮದುವೆ ಆಗೋದಾ, ತಗೋ ದುಡ್ಡನ್ನ, ಆ ಹೊಟ್ಟೆಯಲ್ಲಿರುವಂಥ ಅನಿಷ್ಟನ ತೆಗೆದಾಕ್ಬಿಡು, ನೀನು ನನ್ನ ಕೈಗೆ ಬಿಟ್ಬಿಟ್ಟು ಅಂದ್ಬಿಟ್ಟು ಮದನ್ ಅಂತಾರೆ. ಇದರಿಂದ ಅಲ್ಲಿಂದ ಮದನ್ ಹೋಗ್ತಾನೆ. ಸಾವಿತ್ರಿ ಕುಸಿದು ಬೀಳ್ತಾಳೆ. ಛೇ ಏನಿದು, ನಾನು ನಾನು ಏನು ಮಾಡೋಕೆ ಹೊರಟಿದ್ದೀನಿ, ಈ ಮಗು ನಾನು ಉಳಿಸ್ಕೊಳ್ಳೇಬೇಕು, ಇವ್ರು ಈ ರೀತಿ ಮಾಡ್ತಾರಂತ ಅಂದ್ಕೊಂಡೇ ಇದ್ದಲ್ಲ, ಛೇ ದೇವ್ರೆ ನೀನೇ ಕಾಪಾಡಪ್ಪ ಅಂದ್ಬಿಟ್ಟು ಸಾವಿತ್ರಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೂ ಇಲ್ಲಿ ಹೇಗಾದರೂ ಮಾಡಿ ನಾನು ಸುಬ್ಬು ಪ್ರೀತಿನ ಪಡ್ಕೊಳ್ಳೇಬೇಕು, ಅವ್ನು ನನಗೆ ತುಂಬಾ ಇಷ್ಟ, ಯಾಕೆ ಇವ್ನಿಗೆ ನನ್ನ ಪ್ರೀತಿ ಅರ್ಥನೇ ಆಗ್ತಿಲ್ಲ ಅಂದ್ಬಿಟ್ಟು ಇಲ್ಲಿ ಸುಬ್ಬು ಮೇಲೆ ಅನುಮಾನ ಪಡ್ತಾ ಇರ್ತಾಳೆ ಶ್ರಾವಣಿ. ಇನ್ನು ಇಲ್ಲಿ ವೀರ್ ಮತ್ತು ಇಲ್ಲಿ ಸುಬ್ಬು ಇಬ್ಬರು ಕೂಡ ಆದಷ್ಟು ಬೇಗ ಒಂದಾಗಿ ಇನ್ನು ಸುಬ್ಬು ಪ್ರೀತಿ ಗೆಲ್ಲೇಬೇಕು ಅಂದ್ಬಿಟ್ಟು ವೀರ್ ಸಪೋರ್ಟ್ ಮಾಡ್ತಾ ಇರ್ತಾನೆ. ಸಾವಿತ್ರಿಗೆ ಬೇರೆ ದಾರಿನೇ ಇರೋದಿಲ್ಲ. ಇನ್ನು ಮದ ನನಗೆ ಮೋಸ ಮಾಡಿಬಿಟ್ಟ, ಛೆ ನಾನು ಮೋಸ ಹೋಗ್ಬಿಟ್ಟೆ, ಈ ರೀತಿ ಆಗಬಾರ್ದಾಗಿತ್ತು ಅಂತ ಅಂದ್ಬಿಟ್ಟು ವಿಷ ಕುಡಿದು ಲೆಟರ್ ಬರೀತಾ ಇರ್ತಾಳೆ. ಇನ್ನು ಲೆಟರ್ ಎಲ್ಲ ಬರೆದಾದ್ಮೇಲೆ ವಿಷ ಏನೇನೋ ಕುಡಿಬೇಕು ಅಷ್ಟರಲ್ಲಿ ಅಲ್ಲಿಗೆ ಶ್ರಾವಣಿ ಎಂಟ್ರಿ ಆಗುತ್ತೆ. ಶ್ರಾವಣಿ ಬಂದ್ಬಿಟ್ಟು ಏನು ಮಾಡ್ತಾ ಇದೀಯ ನೀನು ಅಂದ್ಬಿಟ್ಟು ಸಾವಿತ್ರಿನ ಬೈತಾಳೆ. ಏನು ಮಾಡೋದು, ನಾನೀಗ ಪ್ರೆಗ್ನೆಂಟು ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಇದಕ್ಕೆಲ್ಲ ಯಾರು ಕಾರಣ ಅಂದ್ಬಿಟ್ಟು ಕೇಳ್ತಾಳೆ ಶ್ರಾವಣಿ. ಆಗ ಲೆಟರ್ ಎಲ್ಲ ಓದ್ಬಿಟ್ಟು ಶಾಕ್ ಆಗುತ್ತೆ. ಇನ್ನು ಮದನನ ವಿಚಾರ ಕೇಳಿ ಇಲ್ಲಿ ಸಾವಿತ್ರಿಗೆ ಅನ್ಯಾಯ ಆಗಬಾರ್ದು, ಅವಳಿಗೆ ನ್ಯಾಯ ಸಿಗಲೇಬೇಕು ಅಂದ್ಬಿಟ್ಟು ಅಂದ್ಕೊಳ್ತಾಳೆ ಶ್ರಾವಣಿ. ಇನ್ನು ಒಂದು ಕ್ಷಣ ಕೂಡ ನಿಲ್ಲೋದೇ ಇಲ್ಲ, ನಿನಗೆ ನ್ಯಾಯ ನಾನು ಕೊಡಿಸ್ತೀನಿ ಬನ್ನಿ ಅಂದ್ಬಿಟ್ಟು ವೀರ್ ಮುಂದೆ ಬರ್ತಾಳೆ ಶ್ರಾವಣಿ. ವೀರ್ ಮುಂದೆ ಇಲ್ಲಿ ಮದನ್ ಬಣ್ಣ ಬಯಲು ಮಾಡಿದ್ದಾರೆ. ಮದನ್ ಮತ್ತು ಸಾವಿತ್ರಿ ಇಬ್ಬರು ಕೂಡ ಪ್ರೀತಿ ಮಾಡ್ತಾಯಿದ್ರು. ಇನ್ನು ಅವ್ರ ಮಧ್ಯೆ ಸಂಬಂಧ ಎಲ್ಲ ಬೆಳೆದಿದೆ ಅನ್ನೋ ಸತ್ಯ ವೀರ್ಗೆ ಗೊತ್ತಾಗುತ್ತೆ. ಇನ್ನು ಈಗ ವೀರ್ ಸಾವಿತ್ರಿ ಮತ್ತು ಮದನ್ ಮದುವೆ ಮದುವೆ ಮಾಡೋಕ್ಕೆ ಫಿಕ್ಸ್ ಆಗೋಯ್ತು, ಮುಹೂರ್ತ ಅಂತೂ ಇಟ್ಟಾಯಿತು. ಈಗ ವಿಜಯಾಂಬಿಕಾ ಇಲ್ಲ, ಯಾವುದೇ ಕಾರಣಕ್ಕೂ ಈ ಕೆಲಸದವಳ ನನ್ನ ಮಗ ಮದುವೆ ಆಗೋಕ್ಕೆ ಚಾನ್ಸೇ ಇಲ್ಲ ಅಂದ್ಬಿಟ್ಟು ಕೂಗಾಡ್ತಾ ಇದ್ದಾಳೆ. ಆದರೆ ಶ್ರಾವಣಿ ಸಾವಿತ್ರಿಗೆ ನ್ಯಾಯ ಒದಗಿಸ್ತಾಳ. ವೀರ್ ಒಂದು ಒಳ್ಳೆ ನ್ಯಾಯಾಧೀಶ ಸ್ಥಾನದಲ್ಲಿ ನಿಂತ್ಕೊಂಡು ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅಂದ್ಬಿಟ್ಟು ಸಾವಿತ್ರಿ ಮತ್ತು ಮದನ್ ಮದುವೆ ಫಿಕ್ಸ್ ಮಾಡ್ತಾರ. ವಿಜಯಾಂಬಿಕಾ ಕಂಡಂಥ ಕನಸು ನುಚ್ಚು ನೂರಾಗುತ್ತಾ? ಸಾವಿತ್ರಿ ಹೊಟ್ಟೆಯಲ್ಲಿ ಬೆಳ್ತಿರೋ ಮಗುಗೆ ನ್ಯಾಯ ಸಿಗುತ್ತಾ? ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.